ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ದ್ರೋಣರಿಗೂ ದ್ರೋಣನಿಗೂ ಧೃಷ್ಟದ್ಯುಮ್ನನಿಗೂ ನಡೆದ ಯುದ್ಧವು ಎಂಬ ಐವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ಯುದ್ಧೋತ್ಸಾಹಿಗಳು ಶಸ್ತ್ರ ನಿಪುಣರು ಆದ ದ್ರೋಣ ಧೃಷ್ಟದ್ಯುಮ್ನರಿಬ್ಬರು ಯುದ್ಧ ಮಾಡಿದ ಕ್ರಮವೇನು? ಅಂತಹ ಭೀಷ್ಮನೇ ಯುದ್ಧದಲ್ಲಿ ಅರ್ಜುನನನ್ನು ಮೀರಲಾರದೆ ಹೋದ ಮೇಲೆ ಮನುಷ್ಯನ ಬಲಕ್ಕಿಂತ ದೈವ ಬಲವೇ ಹೆಚ್ಚೆಂದು ಭಾವಿಸುವೆನು. ಭೀಷ್ಮನು ಯುದ್ಧದಲ್ಲಿ ಕೋಪಗೊಂಡ ಚರಾಚರ ಪ್ರಪಂಚವೆಲ್ಲವನ್ನೂ ನಾಶ ಮಾಡಬಲ್ಲನು. ಅಂತವನು ಯುದ್ಧದಲ್ಲಿ ಅರ್ಜುನನ ಶಕ್ತಿಯನ್ನು ಅಡಗಿಸಲಾರನೆಂಬುದು ಹೇಗೆ ಎಂದನು. ಆಗ ಸಂಜಯನು, ರಾಜೇಂದ್ರ, ದೇವತೆಗಳೊಡಗೂಡಿದ ದೇವೇಂದ್ರನಾದರೂ ಪಾಂಡವರನ್ನು ಜಯಿಸಲಾರನು. ದ್ರೋಣನು ತೀಕ್ಷ್ಣ ಬಾಣಗಳಿಂದ ದೃಷ್ಟದ್ಯುಮ್ನನನ್ನು ಹೊಡೆದನು. ಆತನ ಸಾರಥಿಯನ್ನು ಒಂದು ಭಲ್ಲಾಯುಧದಿಂದ ಹೊಡೆದು ರಥದಿಂದ ಕೆಳಕ್ಕೆ ಕೆಡಹಿದನು. ದೃಷ್ಟದ್ಯುಮ್ನನು ನಾಲ್ಕು ಕುದುರೆಗಳನ್ನು ನಾಲ್ಕು ಬಾಣಗಳಿಂದ ಹೊಡೆದನು. ಆಗ ದೃಷ್ಟದ್ಯುಮ್ನನು ನಗುತ್ತಾ ಹರಿತವಾದ ತೊಂಬತ್ತು ಬಾಣಗಳಿಂದ ದ್ರೋಣನನ್ನು ಹೊಡೆದು ನಿಲ್ಲು ನಿಲ್ಲು ಎಂದನು. ಆಗ ಧೀರನಾದ ದ್ರೋಣನು ಮಹಾಕೋಪದಿಂದ ದೃಷ್ಟದ್ಯುಮ್ನನನ್ನು ಅನೇಕ ಬಾಣಗಳಿಂದ ಮುಚ್ಚಿ ಅವನನ್ನು ವಧಿಸಬೇಕೆಂಬ ಹಠದಿಂದ ಮಹಾಭಯಂಕರವಾಗಿಯೂ ಇಂದ್ರನ ವಜ್ರಾಯುಧಕ್ಕೆ ಸಮಾನ ಸ್ಪರ್ಶವುಳ್ಳದ್ದಾಗಿಯೂ ಬೇರೊಂದು ಕಾಲದಂಡವೋ ಎಂಬಂತಿದ್ದ ಒಂದು ಬಾಣವನ್ನು ಕೈಯಲ್ಲಿ ಹಿಡಿದನು. ಯುದ್ಧದಲ್ಲಿ ದ್ರೋಣನು ಆ ಬಾಣವನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿದುದನ್ನು ನೋಡಿ ಸೈನ್ಯದಲ್ಲೆಲ್ಲ ದೊಡ್ಡ ಹಾಹಾಕಾರವು ಹುಟ್ಟಿತು. ಆಗಲೂ ದೃಷ್ಟದ್ಯುಮ್ನನು ಪರ್ವತದಂತೆ ಕದಲದೆ ನಿಂತಿದ್ದನು. ಆಗ ನಾವೆಲ್ಲರೂ ಆತನ ಪೌರುಷವನ್ನು ನೋಡಿದೆವು. ಆತನು ಹಾಗೆ ಜ್ವಲಿಸುತ್ತಾ ತನ್ನ ಕಡೆಗೆ ಬರುತ್ತಿದ್ದ ಘೋರ ಸ್ವರೂಪವುಳ್ಳ ಮತ್ತು ತನಗೆ ಮೃತ್ಯು ಕಾರಣವಾಗಿದ್ದ ಆ ಅಂಬನ್ನು ಕತ್ತರಿಸಿ ತುಂಡಾಗಿಸಿದುದಲ್ಲದೆ ಆ ಭರದ್ವಾಜನ ಮೇಲೆಯೂ ಬಾಣವರ್ಷವನ್ನು ಸುರಿಸಿದನು. ದೃಷ್ಟದ್ಯುಮ್ನನ ಆ ಅಮಾನುಷ ಕಾರ್ಯವನ್ನು ನೋಡಿ ಪಾಂಚಾಲರು ಪಾಂಡವರು ದೊಡ್ಡ ಸಂತೋಷ ಕೋಲಾಹಲಗಳನ್ನು ಮಾಡಿದರು. ಆಮೇಲೆ ದೃಷ್ಟದ್ಯುಮ್ನನು ದ್ರೋಣನನ್ನು ಕೊಲ್ಲುವ ಉದ್ದೇಶದಿಂದ ಸುವರ್ಣ ವೈಡೂರ್ಯಗಳಿಂದ ಅಲಂಕೃತವಾಗಿ ಅಧಿಕ ವೇಗವುಳ್ಳ ಒಂದು ಶಕ್ತ್ಯಾಯುಧವನ್ನು ಪ್ರಯೋಗಿಸಿದನು. ಭರದ್ವಾಜನು ನಗುತ್ತಲೇ ಆ ಶಕ್ತ್ಯಾಯುಧವನ್ನು ಮೂರು ತುಂಡಾಗಿ ಕತ್ತರಿಸಿದನು. ಶಕ್ತ್ಯಾಯುಧವು ಹೋದುದನ್ನು ಕಂಡು ದೃಷ್ಟದ್ಯುಮ್ನನು ದ್ರೋಣನ ಮೇಲೆ ತಿರುಗಿ ಬಾಣವರ್ಷವನ್ನು ಸುರಿಸಿದನು. ದ್ರೋಣನು ಅವೆಲ್ಲವನ್ನೂ ತಡೆದು ದೃಷ್ಟದ್ಯುಮ್ನನ ಬಿಲ್ಲನ್ನು ಮಧ್ಯಕ್ಕೆ ಸರಿಯಾಗಿ ಕತ್ತರಿಸಿ ತುಂಡು ಮಾಡಿದನು. ಆಗ ಮಹಾಬಲಶಾಲಿಯಾದ ದೃಷ್ಟದ್ಯುಮ್ನನು ಪರ್ವತದಂತೆ ದೃಢವಾಗಿಯೂ ಅದ್ಭುತಾಕಾರವುಳ್ಳದ್ದಾಗಿಯೂ ಇರುವ ಒಂದು ಗದಾಯುಧವನ್ನು ದ್ರೋಣನ ಮೇಲೆ ಪ್ರಯೋಗಿಸಿದನು. ದ್ರೋಣನನ್ನು ಕೊಲ್ಲುವ ಉದ್ದೇಶದಿಂದ ಪ್ರಯೋಗಿಸಿದ ಆ ಗದಾಯುಧವು ವೇಗದಿಂದ ಹೊರಟು ಬರುವಾಗಲೇ ದ್ರೋಣನು ತನ್ನ ಹಸ್ತಲಾಘವದಿಂದ ಆ ಗದೆಯನ್ನು ಆ ಗದೆಯು ತನ್ನ ಮೇಲೆ ಬೀಳದಂತೆ ನಿವಾರಿಸಿದನು.
ಆತನ ಆ ಚಾಕಚಕ್ಯವನ್ನು ನಾವೆಲ್ಲರೂ ನೋಡುತ್ತಿದ್ದೆವು. ದ್ರೋಣನು ಆ ಗದಾಯುಧವನ್ನು ಭೇದಿಸಿದುದಲ್ಲದೆ ಅನೇಕ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸಿದನು. ಅವು ದೃಷ್ಟದ್ಯುಮ್ನನ ಕವಚವನ್ನು ಭೇದಿಸಿ ಅವನ ದೇಹದ ರಕ್ತಪಾನವನ್ನು ಮಾಡಿದವು. ಆಗ ದೃಷ್ಟದ್ಯುಮ್ನನು ಬೇರೆ ಬಿಲ್ಲನ್ನು ಹಿಡಿದು ದ್ರೋಣನನ್ನು ಐದು ಬಾಣಗಳಿಂದ ಹೊಡೆದನು. ರಕ್ತದಿಗ್ಧರಾಗಿದ್ದ ಆ ವೀರರಿಬ್ಬರು ವಸಂತ ಕಾಲದಲ್ಲಿ ಪುಷ್ಪಿತಗಳಾದ ಎರಡು ಪಲಾಶ ವೃಕ್ಷಗಳಂತೆ ಕಾಣಿಸಿದರು. ದ್ರೋಣನು ದೃಷ್ಟದ್ಯುಮ್ನನ ಬಿಲ್ಲನ್ನು ಕತ್ತರಿಸಿ ಮೇಘವು ಬೆಟ್ಟದ ಮೇಲೆ ಮಳೆಯನ್ನು ಸುರಿಸುವಂತೆ ನಿರಾಯುಧನಾಗಿ ನಿಂತಿದ್ದ ದೃಷ್ಟದ್ಯುಮ್ನನ ಮೇಲೆ ಬಾಣವರ್ಷಗಳನ್ನು ಸುರಿಸುತ್ತಿದ್ದನು. ಒಂದು ದೊಡ್ಡ ಬಾಣವನ್ನು ಪ್ರಯೋಗಿಸಿ ಆತನ ಸಾರಥಿಯನ್ನು ಕೆಳಕ್ಕೆ ಕೆಡಹಿದನು. ಆತನ ನಾಲ್ಕು ಕುದುರೆಗಳನ್ನು ನಾಲ್ಕು ಬಾಣಗಳಿಂದ ಹೊಡೆದು ಕೆಡಹಿ ಸಿಂಹನಾದ ಮಾಡಿದನು. ಆಮೇಲೆ ಬೇರೊಂದು ಭಲ್ಲದಿಂದ ಆತನ ಕೈಯಲ್ಲಿದ್ದ ಹೊಸ ಬಿಲ್ಲನ್ನು ಕತ್ತರಿಸಿದನು. ಹೀಗೆ ಬಿಲ್ಲು ಕತ್ತರಿಸಲ್ಪಟ್ಟು ರಥಗಳು, ಕುದುರೆಗಳು, ಸಾರಥಿ ಇವೆಲ್ಲವೂ ಹೋದ ಮೇಲೆ ದೃಷ್ಟದ್ಯುಮ್ನನು ಗದೆಯನ್ನು ಕೈಯಲ್ಲಿ ಹಿಡಿದು ರಥದಿಂದ ಥಟ್ಟನೆ ಕೆಳಕ್ಕೆ ಧುಮುಕಿದನು. ಆತನು ಕೆಳಕ್ಕೆ ಧುಮುಕುವಷ್ಟರೊಳಗಾಗಿಯೇ ಆತನ ಗದೆಯನ್ನು ದ್ರೋಣನು ತನ್ನ ಬಾಣಗಳಿಂದ ತುಂಡು ಮಾಡಿ ಕೆಡಹಿದನು. ಅದು ಅತ್ಯಾಶ್ಚರ್ಯಕರವಾಗಿದ್ದಿತು. ಮಹಾಬಲವುಳ್ಳ ದೃಷ್ಟದ್ಯುಮ್ನನು ನೂರು ಚಂದ್ರ ಚಿಹ್ನೆಗಳುಳ್ಳ ದೊಡ್ಡ ಗುರಾಣಿಯನ್ನು, ದೊಡ್ಡ ಕತ್ತಿಯನ್ನು ಕೈಗೆತ್ತಿಕೊಂಡು ದ್ರೋಣನನ್ನು ವಧಿಸುವ ಉದ್ದೇಶದಿಂದ ಕಾಡಿನಲ್ಲಿ ಮಾಂಸಾಪೇಕ್ಷೆಯಾದ ಸಿಂಹವು ಮದಿಸಿದ ಆನೆಯನ್ನು ಎದುರಿಸುವಂತೆ ವೇಗದಿಂದ ಎದುರಿಸಿ ಓಡಿ ಬಂದನು. ದ್ರೋಣನು ಆತನನ್ನು ಶರವರ್ಷದಿಂದ ತಡೆದಾಗ ಆ ದ್ರೋಣನ ಪೌರುಷವು ಅತ್ಯಾಶ್ಚರ್ಯಕರವಾಗಿದ್ದಿತು. ಆತನ ಮಹಾವೇಗವನ್ನು, ಅಸ್ತ್ರ ಪ್ರಯೋಗದಲ್ಲಿ ಆತನಿಗಿದ್ದ ಅಸಾಧಾರಣ ನೈಪುಣ್ಯವನ್ನು, ಅವನ ಅತಿಶಯವಾದ ಹಸ್ತಲಾಘವವನ್ನು ಆಗಲೇ ನಾವು ಕಣ್ಣಾರೆ ನೋಡಿದೆವು. ಮಹಾಬಲಶಾಲಿಯಾಗಿದ್ದರೂ ದೃಷ್ಟದ್ಯುಮ್ನನಿಗೆ ಮುಂದೆ ನಡೆಯುವುದಕ್ಕೂ ಸಾಧ್ಯವಿಲ್ಲದಂತಾಯಿತು. ಆಗ ದೃಷ್ಟದ್ಯುಮ್ನನು ತನ್ನ ಹಸ್ತಲಾಘವದಿಂದ ಕೈಯಲ್ಲಿದ್ದ ಗುರಾಣಿಯಿಂದಲೇ ಆ ಬಾಣ ಸಮೂಹಗಳನ್ನೆಲ್ಲ ತಡೆದನು. ಇಷ್ಟರೊಳಗಾಗಿ ಮಹಾಬಾಹುಬಲವುಳ್ಳ ಭೀಮನು ದೃಷ್ಟದ್ಯುಮ್ನನ ಸಹಾಯಕ್ಕಾಗಿ ವೇಗದಿಂದ ಬಂದು ಏಳು ಬಾಣಗಳಿಂದ ದ್ರೋಣನನ್ನು ಹೊಡೆದು ದೃಷ್ಟದ್ಯುಮ್ನನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಇದನ್ನು ನೋಡುತ್ತಿದ್ದ ದುರ್ಯೋಧನನು ದ್ರೋಣನ ಬೆಂಗಾವಲಿಗೆ ಸೇನಾಸಮೇತನಾಗಿ ಹೋಗುವಂತೆ ಕಳಿಂಗರಾಜನಿಗೆ ನೇಮಿಸಿದನು. ಅದರಂತೆ ದೊಡ್ಡ ಕಳಿಂಗ ಸೇನೆಯು ವೇಗದಿಂದ ಭೀಮನನ್ನೆದುರಿಸಿ ಬಂದಿತು. ಇಷ್ಟರಲ್ಲಿಯೇ ದ್ರೋಣನು ದೃಷ್ಟದ್ಯುಮ್ನನನ್ನು ಬಿಟ್ಟು ವೃದ್ಧರಾದ ವಿರಾಟ ದ್ರುಪದರನ್ನು ಎದುರಿಸಿ ನಿಂತನು. ದೃಷ್ಟದ್ಯುಮ್ನನು ಯುದ್ಧವನ್ನು ನಿಲ್ಲಿಸಿ ಧರ್ಮರಾಜನಿದ್ದಲ್ಲಿಗೆ ಹೋದನು. ಆಮೇಲೆ ಯುದ್ಧರಂಗದಲ್ಲಿ ಕಳಿಂಗರಿಗೂ ಮಹಾಬಲಶಾಲಿಯಾದ ಭೀಮನಿಗೂ ಸಂಕುಲ ಯುದ್ಧವೂ ನಡೆಯಿತು. ಅದು ಪ್ರಪಂಚಕ್ಕೆ ನಾಶವನ್ನುಂಟು ಮಾಡುವಂತೆ ಮಹಾಭಯಂಕರವಾಗಿ ನೋಡುವವರಿಗೆ ರೋಮಾಂಚನವನ್ನೆಬ್ಬಿಸುವಂತಿದ್ದಿತು. ಇದು ಐವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.